ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಕನ್ನಡಕ್ಕೆ ಆರನೇ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಿರುವಂಥ you are ಅನಂತಮೂರ್ತಿಯವರ ಕುರಿತು ಕಿರು ಪರಿಚಯ ಈ ವಿಡಿಯೋದೊಳಗೆ ಪ್ರಸ್ತುತಪಡಿಸಿರುವಂಥದ್ದು. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡಾರ್ದಂಗ ಕೊನೆ ತನಕ ನೋಡ್ರಿ. ಇವರ ಪೂರ್ಣ ಹೆಸರು ಉಡುಪಿ ರಾಜಗೋಪಾಲಾಚಾರ್ಯ ananthamurthy ಅಂತ ಇವ್ರದ್ದು ಪೂರ್ಣ ಹೆಸರು. ಇವರು ಡಿಸೆಂಬರ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಮೂವತ್ತ ಎರಡರಂದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಮೇಳಿಗೆ ಎಂಬ ಗ್ರಾಮದಲ್ಲಿ ಜನಿಸಿದ್ರು. ಇವರ ತಂದೆಯ ಹೆಸರು ಉಡುಪಿ ರಾಜಗೋಪಾಲಾಚಾರ್ಯ, ತಾಯಿಯ ಹೆಸರು ಸತ್ಯಮ್ಮ ಅಥವಾ ಸತ್ಯಭಾಮ, ಮಡದಿಯ ಹೆಸರು ಎಸ್ತರ್ ananthamurthy. ಇವ್ರಿಗೆ ಇಬ್ರು ಮಕ್ಕಳು, ಅನುರಾಧ ananthamurthy, ಆಮೇಲೆ ಶರತ್ ananthamurthy ಅಂತ ಗಿಸಿಂದೇಳಿ ಇಬ್ರು ಮಕ್ಕಳು. ಇವರ ವಿದ್ಯಾಭ್ಯಾಸದ ಕುರಿತು ನೋಡೋದಾದ್ರ ಮೇಳಿಗೆ, ಬೆಗುವಳ್ಳಿ, ಕೊಣಂದೂರು ಹಾಗೂ ತೀರ್ಥಹಳ್ಳಿ ಶಾಲೆಗಳಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸವನ್ನ ಮುಗಿಸಿದ್ರು. ಮೈಸೂರಿನಲ್ಲಿ ಬಿ ಎ ಹಾನರ್ಸ್, ಆಮೇಲೆ ಇಂಗ್ಲಿಷ್ ಮೀಡಿಯಂನಲ್ಲಿ ಎಂ ಎ ಸ್ನಾತಕೋತ್ತರ ಪದವಿಯನ್ನ ಮುಗಿಸಿದ್ರು. ಹೆಚ್ಚಿನ ವ್ಯಾಸಂಗಕ್ಕಾಗಿ ಇಂಗ್ಲೆಂಡಿಗೆ ಹೋದ್ರು. ಕಾಮನ್ವೆಲ್ತ್ ವಿದ್ಯಾರ್ಥಿ ವೇತನವನ್ನ ಪಡೆದುಕೊಂಡು ಬರ್ಮಿಂಗ್ಹ್ಯಾಮ್ ವಿಶ್ವವಿದ್ಯಾನಿಲಯದಿಂದ ಇಂಗ್ಲಿಷ್ ಮತ್ತು ತೌಲನಿಕ ಸಾಹಿತ್ಯ ಎಂಬ ವಿಷಯದಲ್ಲಿ ಸಾವಿರದ ಒಂಬೈನೂರ ಅರವತ್ತ ಆರರಲ್ಲಿ ಪಿ ಎಚ್ ಡಿ ಪದವಿ ಪಡೆದರು. ಇದಿಷ್ಟು ವಿದ್ಯಾಭ್ಯಾಸದ ಕುರಿತು ಮಾಹಿತಿ. ನೆಕ್ಸ್ಟ್ ವೃತ್ತಿ ಜೀವನ. ವಿದೇಶದಿಂದ ಮರಳಿದ ಅನಂತಮೂರ್ತಿಯವರು, ಅಂದ್ರೆ ಇಂಗ್ಲೆಂಡಿಗೆ ಏನು ಹೋಗಿದ್ರಲ್ರಿ, ಇಂಗ್ಲೆಂಡಿನಿಂದ ಬಂದ ನಂತರ ಅನಂತಮೂರ್ತಿಯವರು ಮೈಸೂರಿನ ರೀಜನಲ್ ಕಾಲೇಜ್ ಆಫ್ ಎಜುಕೇಶನ್ ನಲ್ಲಿ ಉಪನ್ಯಾಸಕರಾದರು. ತರುವಾಯ ಮೈಸೂರು ವಿಶ್ವವಿದ್ಯಾನಿಲಯದ ಇಂಗ್ಲಿಷ್ ವಿಭಾಗಕ್ಕೆ ಸೇರಿದರು. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ರುಜುವಾತು ಎಂಬ ತ್ರೈಮಾಸಿಕ ಪತ್ರಿಕೆಯನ್ನ ಆರಂಭಿಸಿದ್ರು. ಮುಂದೆ ಅವರು ಮೈಸೂರು ವಿಶ್ವವಿದ್ಯಾನಿಲಯದ ಆಂಗ್ಲ ವಿಭಾಗದ ಮುಖ್ಯಸ್ಥರಾದರು. ಕೇರಳದ ಕೊಟ್ಟಾಯಂನಲ್ಲಿರುವ ಮಹಾತ್ಮ ಗಾಂಧಿ ವಿಶ್ವವಿದ್ಯಾನಿಲಯದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ತೊಂಬತ್ತೊಂದರವರೆಗೆ ಕುಲಪತಿಗಳಾಗಿ ಸೇವೆ ಸಲ್ಲಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನ್ಯಾಷನಲ್ ಬುಕ್ ಟ್ರಸ್ಟ್ನ ಅಧ್ಯಕ್ಷರಾದರು. ಸಾವಿರದ ಒಂಬೈನೂರ ತೊಂಬತ್ತ್ ಮೂರರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನ ಸಲ್ಲಿಸಿರುವಂಥದ್ದು. ವಿಕೃ ಗೋಕಾಕ್ ನಂತರ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿರುವಂತಹ ಎರಡನೆಯ ಕನ್ನಡಿಗ ಸ್ನೇಹಿತರೆ. ಅಮೆರಿಕದ ಅಯೋವಾ ವಿಶ್ವವಿದ್ಯಾಲಯ, ಟಫ್ಟ್ಸ್ ವಿಶ್ವವಿದ್ಯಾಲಯ, ಕೊಲ್ಲಾಪುರದ ವಿಶ್ವವಿದ್ಯಾಲಯ, ದೆಹಲಿಯ ಶಿವಾಜಿ ವಿಶ್ವವಿದ್ಯಾಲಯ ಸೇರಿದಂತೆ ಅನೇಕ ಭಾರತೀಯ ಮತ್ತು ವಿದೇಶಿ ವಿಶ್ವವಿದ್ಯಾಲಯಗಳಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿರುವಂಥದ್ದು. ಇವರು ಎರಡು ಬಾರಿ ಫಿಲ್ಮ್ ಅಂಡ್ ಟೆಲಿವಿಷನ್ ಆಫ್ ಇಂಡಿಯಾದ ಅಧ್ಯಕ್ಷರಾಗಿಯೂ ಕೂಡ ಸೇವೆ ಸಲ್ಲಿಸಿರುವಂಥದ್ದು.
ಎರಡ್ ಸಾವಿರದ ಹನ್ನೆರಡರಲ್ಲಿ ಇವರನ್ನ ಕರ್ನಾಟಕದ ಕೇಂದ್ರ ವಿಶ್ವವಿದ್ಯಾಲಯದ ಮೊದಲ ಕುಲಪತಿಯನ್ನಾಗಿ ನೇಮಿಸಲಾಯಿತು. ಇವರು ಭಾರತೀಯ ಬರಹಗಾರರ ಸಮಿತಿಯ ಸದಸ್ಯರಾಗಿಯೂ ಕೂಡ ಸೇವೆ ಸಲ್ಲಿಸಿರುವಂಥದ್ದು. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ರಾಜಕೀಯ, ಸಾಂಸ್ಕೃತಿಕ ಮತ್ತು ಸಾಹಿತ್ಯ ವಿಷಯಗಳಿಗೆಂದು ರುಜುವಾತು ಎಂಬ ತ್ರೈಮಾಸಿಕ ಪತ್ರಿಕೆಯನ್ನ ಪ್ರಾರಂಭಿಸಿದರು. ಹೀಗೆ ರೀಡರ್ ಆಗಿ, ಪ್ರಾಧ್ಯಾಪಕರಾಗಿ, ಕುಲಪತಿಗಳಾಗಿ ಮತ್ತು ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂಥದ್ದು. ಇದಿಷ್ಟು ವೃತ್ತಿ ಜೀವನದ ಕುರಿತು ಮಾಹಿತಿ. ನೆಕ್ಸ್ಟ್ ಸಾಹಿತ್ಯ. ಪ್ರಾಥಮಿಕ ಶಾಲಾ ವಿದ್ಯಾರ್ಥಿ ಇದ್ದಾಗಲೇ ತನ್ನ ಗೆಳೆಯರೊಡನೆ ಕೂಡಿ ತರಂಗಿಣಿ ಎಂಬ ಕೈ ಬರಹದ ಪತ್ರಿಕೆಯೊಂದನ್ನ ತರ್ತಿದ್ರು. ಇಂಟರ್ಮೀಡಿಯೇಟ್ ಓದುತ್ತಿದ್ದಾಗ ಮಿತ್ರ ಪತ್ರಿಕೆಯಲ್ಲಿ ಅವರ ಕೆಲವು ಕತೆ ಮತ್ತು ಕವನಗಳ ಪ್ರಕಟವಾಗಿದ್ದು, ನಂತರ ಚಿತ್ರಗುಪ್ತ ಮತ್ತು ಜನಪ್ರಗತಿ ಪತ್ರಿಕೆಗಳಿಗೂ ಕೂಡ ಕೆಲವು ಕತೆಗಳನ್ನ ಇವರು ಬರೆದಿರುವಂಥದ್ದು. ಪ್ರಸಿದ್ಧಿ ತಂದುಕೊಟ್ಟಂತ ಮೊದಲ ಕತೆ ಅಂತಂದ್ರೆ ಅದು ಎಂದೆಂದಿಗೂ ಮುಗಿಯದ ಕತೆ. ಇದು ಅನಂತಮೂರ್ತಿಯವರಿಗೆ ಪ್ರಸಿದ್ಧಿ ತಂದುಕೊಟ್ಟಿರುವಂತ ಕತೆ ಸ್ನೇಹಿತರೆ. ಇದು ಮೈಸೂರಿನ ವಾರ್ಸಿಟಿ ಟೈಮ್ಸ್ನಲ್ಲಿ ಪ್ರಕಟವಾಗಿರುವಂಥದ್ದು. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಅವರ ಪ್ರಥಮ ಕವನ ಸಂಕಲನ ಇದೇ ಹೆಸರಿನಲ್ಲಿ ಗೋಪಾಲಕೃಷ್ಣ ಅಡಿಗರ ಮುನ್ನುಡಿಯೊಡನೆ ಪ್ರಕಟವಾಗಿರುವಂಥದ್ದು. ನೆಕ್ಸ್ಟ್ ಇವರು ರಚನೆ ಮಾಡಿರುವಂತಹ ಕಾದಂಬರಿಗಳ ಕುರಿತು ನೋಡೋದಾದ್ರೆ ಸಂಸ್ಕಾರ, ಭಾರತೀಪುರ, ಅವ್ಯವಸ್ಥೆ, ಭವ, ದಿವ್ಯ, ಪ್ರೀತಿ, ಮೃತ್ಯು ಮತ್ತು ಭಯ ಇವೆಲ್ಲವೂ you are ಅನಂತಮೂರ್ತಿಯವರು ರಚನೆ ಮಾಡಿರುವಂತಹ ಕಾದಂಬರಿಗಳು. You are ಅನಂತಮೂರ್ತಿಯವರ ಮೊದಲ ಕಾದಂಬರಿ ಸಂಸ್ಕಾರ ಸ್ನೇಹಿತರೆ, ಇದು ಸಾವಿರದ ಒಂಬೈನೂರ ಅರವತ್ತ ಐದರಲ್ಲಿ ಪ್ರಕಟ ಮಾಡಿರುವಂಥದ್ದು. ಈ ಕಾದಂಬರಿ ವ್ಯಾಪಕ ಚರ್ಚೆಗೆ ಒಳಗಾಗಿರುವಂತಹ ಕಾದಂಬರಿ ಸ್ನೇಹಿತರೆ. ಈ ಕಾದಂಬರಿ ಭಾರತದ ಹಲವು ಭಾಷೆಗಳಲ್ಲದನೆ English, Russian, French, German, Hungary ಮತ್ತಿತರ ಭಾಷೆಗಳಿಗೆ ಅನುವಾದವಾಗಿರುವಂಥದ್ದು, ಅಂದ್ರೆ ಟ್ರಾನ್ಸ್ಲೇಷನ್ ಆಗಿರುವಂಥದ್ದು. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸಂಸ್ಕಾರ ಕಾದಂಬರಿ ಪಟ್ಟಾಭಿರಾಮರೆಡ್ಡಿ ಅವರ ನಿರ್ದೇಶನದಲ್ಲಿ ಚಲನಚಿತ್ರವಾಗಿರುವಂಥದ್ದು. ಪಟ್ಟಾಭಿರಾಮರೆಡ್ಡಿಯವರು ಈ ಸಂಸ್ಕಾರ ಕಾದಂಬರಿಯನ್ನ ಚಲನಚಿತ್ರ ಮಾಡಿರುವಂಥದ್ದು. ಈ ಚಿತ್ರ ರಾಷ್ಟ್ರಪತಿಯವರ ಸುವರ್ಣ ಪದಕವನ್ನ ಪಡೆದುಕೊಂಡಿರುವಂಥದ್ದು. ಅನಂತಮೂರ್ತಿಯವರು ರಚಿಸಿರುವ ಸಂಸ್ಕಾರ, ಭಾರತೀಪುರ ಮತ್ತು ಅವಸ್ಥೆ ಈ ಮೂರು ಕಾದಂಬರಿಗಳು ಒಟ್ಟಿಗೆ ಗ್ರಹಿಸಿದ್ರೆ ಅವು ಕಾದಂಬರಿ ತ್ರಿವಳಿಗಳಾಗ್ತವೆ ಅಂತ ಕೆ ವಿ ಸುಬ್ಬಣ್ಣನವರು ವಿಶ್ಲೇಷಿಸಿರುವಂಥದ್ದು.
ಭಾರತೀಪುರ ಕಾದಂಬರಿಯು ಭಾರತೀಯ ಸಮಾಜವಾದ ಸುಧಾರಕನ ಕಥೆಯಾದ್ರೆ, ಅವಸ್ಥೆ ಕಾದಂಬರಿ ಪ್ರಾಮಾಣಿಕ ರಾಜಕಾರಣಿ ಭ್ರಷ್ಟ ರಾಜಕಾರಣದ ಬಲೆಯಲ್ಲಿ ಸಿಕ್ಕು ಸೋಲುವ ಕಥೆಯಾಗಿರುವಂಥದ್ದು. ನೆಕ್ಸ್ಟ್ ಕಥಾ ಸಂಕಲನಗಳು. ಎಂದೆಂದು ಮುಗಿಯದ ಕತೆ, ಘಟಶ್ರಾದ್ದ, ಪ್ರಶ್ನೆ, ಕ್ಲಿಪ್ ಜಾಯಿಂಟ್, ಮೌನಿ, ಸೂರ್ಯನ ಕುದುರೆ, ಎರಡು ದಶಕದ ಕಥೆಗಳು, ಮೂರು ದಶಕದ ಕಥೆಗಳು, ಆಕಾಶ ಮತ್ತು ಬೆಕ್ಕು, ಐದು ದಶಕದ ಕಥೆಗಳು, ಪಚ್ಚೆ ರೆಸಾರ್ಟ್, ಬೇಟೆ, ಬಳೆ ಮತ್ತು ಓತಿಕೇತ ಇವೆಲ್ಲವೂ you are ಅನಂತಮೂರ್ತಿಯವರು ರಚನೆ ಮಾಡಿರುವಂತಹ ಕಥಾ ಸಂಕಲನಗಳು. ಇವರ ಮೊದಲ ಕಥಾ ಸಂಕಲನ ಎಂದೆಂದು ಮುಗಿಯದ ಕತೆ, ಇದು ಸಾವಿರದ ಒಂಬೈನೂರ ಐವತ್ತ ಐದರಲ್ಲಿ ಪ್ರಕಟವಾಗಿರುವಂಥದ್ದು. ನೆಕ್ಸ್ಟ್ ಕವನ ಸಂಕಲನ, ಹದಿನೈದು ಪದ್ಯಗಳು, ಅಜ್ಜನ ಹೆಗಲ ಸುಕ್ಕುಗಳು, ಮಿಥುನ, ಅಭಾವ, ಸಮಸ್ತ ಕಾವ್ಯ ಇವಿಷ್ಟು you are ಅನಂತಮೂರ್ತಿಯವರು ರಚನೆ ಮಾಡಿರುವಂತಹ ಕವನ ಸಂಕಲನಗಳ ಸ್ನೇಹಿತರೆ. ಇವರ ಪ್ರಥಮ ಕವನ ಸಂಕಲನ ಹದಿನೈದು ಪದ್ಯಗಳು, ಇದು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಪ್ರಕಟವಾಯಿತು ಸ್ನೇಹಿತರೆ. ನೆಕ್ಸ್ಟ್ ಭಾಷಾಂತರ, ಟ್ರಾನ್ಸ್ಲೇಟ್ ಮಾಡಿರ್ತಕ್ಕಂಥ ಕೃತಿಗಳ ಬಗ್ಗೆ ನೋಡೋದಾದ್ರೆ ದಾವದ್ ಜಿಂಗ್ ಮತ್ತು ಲಾವತ್ಸೆ ಕವನಗಳು, ಇವು you are ಅನಂತಮೂರ್ತಿಯವರ ಭಾಷಾಂತರ ಕೃತಿಗಳು. ನೆಕ್ಸ್ಟ್ ವಿಮರ್ಶೆ ಮತ್ತು ಪ್ರಬಂಧ ಸಂಕಲನಗಳ ಕುರಿತು ನೋಡೋದಾದ್ರೆ ಪ್ರಜ್ಞೆ ಮತ್ತು ಪರಿಸರ, ಸನ್ನಿವೇಶ, ಪೂರ್ವಾಪರ, ಸಮಕ್ಷಮ, ರುಜುವಾತು, ಬೆತ್ತಲೆ ಪೂಜೆ ಯಾಕೆ ಕೂಡದು, ಸದ್ಯ ಮತ್ತು ಶಾಶ್ವತ, ಶತಮಾನದ ಕವಿ ಏಟ್ಸ್, ಕಾಲಮಾನ, ಮತ್ತೆ ಮತ್ತೆ ಬ್ರೆಕ್ಟ್, ಶತಮಾನದ ಕವಿ ವರ್ಡ್ಸ್ ವರ್ತ್, ಶತಮಾನದ ಕವಿ ರಿಲ್ಕೆ, ರುಚಿಕರ ಕಹಿ ಸತ್ಯಗಳ ಕಾಲ, ಆಚೀಚೆ ಇವೆಲ್ಲವೂ ವಿಮರ್ಶೆ ಮತ್ತು ಪ್ರಬಂಧ ಸಂಕಲನಗಳು. ನೆಕ್ಸ್ಟ್ ನಾಟಕ. You are ಅನಂತಮೂರ್ತಿಯವರು ರಚನೆ ಮಾಡಿರುವಂತ ಏಕೈಕ ನಾಟಕ ಆವಾಹನೆ ಸ್ನೇಹಿತರೆ. ಇದು you are ಅನಂತಮೂರ್ತಿಯವರು ರಚನೆ ಮಾಡಿರುವಂತ ಏಕೈಕ ನಾಟಕ. ಇದನ್ನು ಸಾವಿರದ ಒಂಬೈನೂರ ಅರವತ್ತ ಎಂಟರಲ್ಲಿ ಪ್ರಕಟ ಮಾಡಿರುವಂಥದ್ದು. ನೆಕ್ಸ್ಟ್ ಇವರ ಆತ್ಮಕತೆ ಸುರಗಿ ಸ್ನೇಹಿತರೆ. ಸುರಗಿ ಅಂತನ್ನೋ ಕೃತಿ you are ಅನಂತಮೂರ್ತಿಯವರ ಜೀವನದ ಕುರಿತು ಒಳಗೊಂಡಿರುವಂತ ಒಂದು ಆತ್ಮಕತೆ ಸ್ನೇಹಿತರೆ. ನೆಕ್ಸ್ಟ್ ಚಲನಚಿತ್ರವಾದ ಕೃತಿಗಳ ಬಗ್ಗೆ ನೋಡೋದಾದ್ರೆ ಘಟಶ್ರಾದ್ದ, ಸಂಸ್ಕಾರ, ಬರ, ಅವಸ್ಥೆ, ಮೌನಿ, ದೀಕ್ಷಾ, ಪ್ರಕೃತಿ you are ಅನಂತಮೂರ್ತಿಯವರು ರಚನೆ ಮಾಡಿರುವಂತ ಇವೆಲ್ಲ ಕೃತಿಗಳ ಚಲನಚಿತ್ರವಾಗಿರುವಂತಹ ಕೃತಿಗಳ ಸ್ನೇಹಿತರೆ. ನೆಕ್ಸ್ಟ್ ಪ್ರಶಸ್ತಿಗಳ ಕುರಿತು ನೋಡೋದಾದ್ರೆ ಸಾವಿರದ ಒಂಬೈನೂರ ಎಂಬತ್ತ್ ಮೂರರಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ್ರು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಕೋಲ್ಕತ್ತಾದ ರವೀಂದ್ರ ಭಾರತಿ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರ್ ಆಫ್ ಲಿಟ್ರೇಚರ್ ಪ್ರಶಸ್ತಿ ಪಡೆದ್ರು. ಇವರ ಸಮಗ್ರ ಸಾಹಿತ್ಯಕ್ಕಾಗಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದ್ರು.
ಕನ್ನಡಕ್ಕೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಿರುವಂತ ಆರನೇ ಕವಿ ಸ್ನೇಹಿತರೆ ಅವರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮಾಸ್ತಿ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಭಾರತ ಸರ್ಕಾರದಿಂದ ಕೊಡಮಾಡುವಂತ ಪದ್ಮಭೂಷಣ ಪ್ರಶಸ್ತಿ, ಎರಡ್ ಸಾವಿರದ ಮೂರರ ಮ್ಯಾನ್ ಬೂಕರ್ ಅಂತಾರಾಷ್ಟ್ರೀಯ ಪ್ರಶಸ್ತಿಯ ಪ್ರಶಸ್ತಿಗೆ ನಾಮನಿರ್ದೇಶನಗೊಂಡ ಹತ್ತು ಸಾಹಿತಿಗಳಲ್ಲಿ ಇವರು ಕೂಡ ಒಬ್ರು. ನೆಕ್ಸ್ಟ್ ಎರಡ್ ಸಾವಿರದ ಎಂಟರಲ್ಲಿ ನಾಡೋಜ ಪ್ರಶಸ್ತಿ, ಎರಡ್ ಸಾವಿರದ ಹನ್ನೊಂದರಲ್ಲಿ ಕೇರಳದ ಪ್ರವಾಸ ಟ್ರಸ್ಟ್ನ ಹದಿನೆಂಟನೇ ಮೊಹಮ್ಮದ್ ಬಶೀರ್ ಪ್ರಶಸ್ತಿ. ನೆಕ್ಸ್ಟ್ ಇವರು ತುಮಕೂರಿನಲ್ಲಿ ನಡೆದ ಅರವತ್ತೊಂಬತ್ತನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿರುವಂತದ್ದು. ಇವರಿಗೆ ಕೇರಳದ ಪ್ರವಾಸ ಟ್ರಸ್ಟ್ನ ಎರಡ್ ಸಾವಿರದ ಹನ್ನೊಂದನೇ ಸಾಲಿನ ಮೊಹಮ್ಮದ್ ಬಶೀರ್ ಪ್ರಶಸ್ತಿ ಲಭಿಸಿರುವಂತದ್ದು. ಇವಿಷ್ಟು you are ಅನಂತಮೂರ್ತಿಯವರಿಗೆ ಲಭಿಸಿರುವಂತಹ ಪ್ರಶಸ್ತಿಗಳು, ಆಮೇಲೆ ಗೌರವಗಳ ಸ್ನೇಹಿತರೆ. ಹೆಚ್ಚಿನ ಮಾಹಿತಿಗಾಗಿ ನೋಡೋದಾದ್ರೆ you are ಅನಂತಮೂರ್ತಿಯವರ ಮೊದಲ ಕಾದಂಬರಿ ಸಂಸ್ಕಾರ ಅಂತಾನೆ ಎಲ್ಲರೂ ಭಾವಿಸಿರುವಂಥದ್ದು. ಆದರೆ ಅದಕ್ಕೂ ಮೊದಲೇ ಅನಂತಮೂರ್ತಿಯವರು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಪ್ರೀತಿ ಮೃತ್ಯು ಭಯ ಅಂತನ್ನೋ ಒಂದು ಕಾದಂಬರಿಯನ್ನ ರಚನೆ ಮಾಡಿದ್ರು. ಆದರೆ ಅದು ಪ್ರಕಟವಾಗಿರ್ಲಿಲ್ಲ ಸ್ನೇಹಿತರೆ. ಈ ಕಾದಂಬರಿಯನ್ನ ಜೂನ್ ಹತ್ತು ಎರಡು ಸಾವಿರದ ಎರಡರಂದು ಪ್ರಕಟ ಮಾಡಿರುವಂಥದ್ದು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸೋವಿಯತ್ ರಷ್ಯಾ, ಹಂಗೇರಿ, ಪಶ್ಚಿಮ ಜರ್ಮನಿ ಮತ್ತು ಫ್ರಾನ್ಸ್ ದೇಶಗಳಿಗೆ ಭೇಟಿ ನೀಡಿದ ಭಾರತೀಯ ಲೇಖಕರ ಬಳಗದ ಸದಸ್ಯರಾಗಿದ್ದರು. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ರಾಜಕೀಯ, ಸಾಂಸ್ಕೃತಿಕ ಮತ್ತು ಸಾಹಿತ್ಯಿಕ ವಿಷಯಗಳಿಗಂತ ರುಜುವಾತು ಎಂಬ ತ್ರೈಮಾಸಿಕ ಪತ್ರಿಕೆಯನ್ನ ಪ್ರಾರಂಭಿಸಿದ್ರು. ಅನಂತಮೂರ್ತಿಯವರು ಕನ್ನಡದ ಹಲವಾರು ಸಾಹಿತ್ಯ ದಿಗ್ಗಜರನ್ನ ರೇಡಿಯೋ ಮತ್ತು ದೂರದರ್ಶನಗಳಲ್ಲಿ ಸಂದರ್ಶಿಸಿರುವಂಥದ್ದು. ಮೈಸೂರು ಆಕಾಶವಾಣಿಗಾಗಿ Gopalakrishna Adiga, Shivarama Karanth, R K Narayan, R K Lakshman ಮತ್ತು ಜನರಲ್ ಕಾರ್ಯಪ್ಪನವರನ್ನ ಸಂದರ್ಶಿಸಿರುವಂಥದ್ದು. ವಿನಾಯಕ ಕೃಷ್ಣ ಗೋಕಾಕರ ನಂತರ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದ ಎರಡನೆಯ ಕನ್ನಡಿಗ ಈ you are ಅನಂತಮೂರ್ತಿಯವರು ಸ್ನೇಹಿತರೆ. ಸಾವಿರದ ಒಂಬೈನೂರ ಎಂಬತ್ತರ ಗೋಕಾಕ್ ಚಳುವಳಿಯನ್ನ ವಿರೋಧಿಸಿದ ಅನಂತಮೂರ್ತಿಯವರು ಅದನ್ನ ದಂಗೆ ಅಂತ ಕರೆದ್ರು. ನೆಕ್ಸ್ಟ್ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಅವರಿಗೆ ಕರ್ನಾಟಕ ಸರ್ಕಾರದ ವತಿಯಿಂದ ಬೆಂಗಳೂರಿನ ಡಾಲರ್ಸ್ ಕಾಲೋನಿಯಲ್ಲಿ ಮನೆ ನೀಡಲಾಯಿತು. ಅಂದಿನ ಮುಖ್ಯಮಂತ್ರಿ ಜೆ ಎಚ್ ಪಟೇಲ್ರಿಗೆ ಅನಂತಮೂರ್ತಿಯವರು ಆಪ್ತರಾದುದರಿಂದ ಅದು ವಿವಾದಕ್ಕೆ ಕಾರಣವಾಯಿತು. ಕವಿಗಳಿಗೆ ಸರ್ಕಾರ ನೀಡುವ ನಿವೇಶನವನ್ನು ಹಿಂದಿರುಗಿಸಿದ ನಂತರ ಮನೆ ಪಡೆದದ್ದು ಅಂತ ತಮ್ಮ ಆತ್ಮಚರಿತ್ರೆ ಸುರಗಿಯಲ್ಲಿ ಅನಂತಮೂರ್ತಿಯವರು ವಿವರಿಸಿರುವಂಥದ್ದು. ನೆಕ್ಸ್ಟ್ ಅನಂತಮೂರ್ತಿಯವರ ಮರಣದ ಕುರಿತು ನೋಡೋದಾದ್ರೆ ಡಾಕ್ಟರ್ ಅನಂತಮೂರ್ತಿಯವರು ಎರಡು ಸಾವಿರದ ಎರಡರಿಂದ ಮೂತ್ರಪಿಂಡದ ಕಾಯಿಲೆಯಿಂದ ನರಳ್ತಾ ಇದ್ರು. ಜೊತೆಗೆ ಸಕ್ಕರೆ ಕಾಯಿಲೆಯು ಕೂಡ ಕಾಡ್ತಾ ಇತ್ತು. ಆರೋಗ್ಯ ತೀವ್ರ ಹದಗೆಟ್ಟ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಹತ್ತು ದಿನಗಳ ಕಾಲ ಚಿಕಿತ್ಸೆ ಪಡೆದು ಗುಣ ಹೊಂದದೆ ಮೂತ್ರಪಿಂಡ ವೈಫಲ್ಯ ಹಾಗೂ ಹೃದಯಘಾತದಿಂದ ಆಗಸ್ಟ್ ಇಪ್ಪತ್ತೆರಡು ಎರಡು ಸಾವಿರದ ಹದಿನಾಲ್ಕರಂದು ಆಸ್ಪತ್ರೆಯಲ್ಲಿ ಕೊನೆಯ ಉಸಿರೆಳೆದರು. ಬೆಂಗಳೂರಿನ ಜ್ಞಾನ ಭಾರತಿ ಕಲಾಗ್ರಾಮದಲ್ಲಿ ಅಂತಿಮ ಸಂಸ್ಕಾರ ಜರುಗಿತು. ಇದಿಷ್ಟು you are Ananthamurthy ಕುರಿತು ಕಿರು ಪರಿಚಯವಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ದಯಮಾಡಿ ಲೈಕ್ ಬಟನ್ ಮೇಲೆ ಪ್ರೆಸ್ ಮಾಡ್ರಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ರಿಗೂ ಕೂಡ ಶೇರ್ ಮಾಡ್ರಿ ಅಂತ ವಿನಂತಿಸಿಕೊಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.